भारत माता की जय। भारत माता की।
बोलो भारत माता की नरेंद्र ಮೋದಿ ಅವರಿಗೆ। बोलो भारत माता की नरेंद्र ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ। ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ।
ಅದರದ್ದು ಒಂದು ಸಮಿತಿ ರಚನೆ ಮಾಡ್ಯಾರ. ಅದರೊಳಗೆ ನನಗೆ ಹಾಕ್ಯಾರ ರೈತ ಮೋರ್ಚಾ ಅಧ್ಯಕ್ಷ ಬಸವರಾಜ್ ಹಳ್ಳಿ, ಭರತ್ ಕೋಳಿ, ಬಸವರಾಜ್ ಬೈಚ್ಬಾಳ್, ಕಾಂತು ಶಿಂದೆ. ಇದು 25ನೇ ತಾರೀಕಿಗೆ ಇಲ್ಲಿ ನಮ್ಮ ದರ್ಗಾ ರೋಡಿಗೆ ನಡೀತದ, ಅಲ್ಲಿ ಒಂದು ಬಡಾವಣೆ ಒಳಗೆ ಅದರ ಪ್ಲೇಸ್ ಹೇಳ್ತದೆ. ದಯವಿಟ್ಟು ನಾನು ಒಂದು ವಿನಂತಿಯನ್ನು ಮಾಡ್ತೀನಿ, ಸಮಿತಿಯವರು ಎಲ್ಲರೂ ಪ್ರಾಮಾಣಿಕವಾಗಿ ಈ ಕೆಲಸ ಕಾರ್ಯ ಮುಗಿಯುವವರೆಗೂ ತಾವು ಸಮಯವನ್ನು ಕೊಟ್ಟು ಇದಕ್ಕೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ಕಾರ್ಯಕ್ರಮ ಅದೇ ದಿವಸ ಇವತ್ತು ರಕ್ತದಾನ ಶಿಬಿರದಿಂದ ಪ್ರಾರಂಭ ಆಗಿ ಇವತ್ತು ಎರಡು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಒಂದು ಹಣ್ಣು ಹಂಪಲ ಹಂಚುವಂಥದ್ದು ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರ ಒಂದು ಸಲಹೆ ಮೇರೆಗೆ ಎಲ್ಲ ಕಾರ್ಯಕ್ರಮಗಳು ಇವತ್ತು ಬಹಳಷ್ಟು ಜನರಿಗೆ ಮತ್ತು ಎಲ್ಲ ಸಮುದಾಯಗಳಿಗೆ ಸೇವಾ ಮುಖಾಂತರ ಅವರ ಜನ್ಮದಿನದ ಸಂದೇಶವನ್ನು ಕೊಡಬೇಕು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇವತ್ತು ಬೆಳಗ್ಗೆ ಅಂದ್ರೆ ಅಷ್ಟು ಮೋದಿಯವ್ರ ಬಗ್ಗೆ ಕಳಕಳಿ ಅಭಿಮಾನ, ಅವರು ಮಾಡಿದಂಥ ಕೆಲಸ ಕಾರ್ಯಗಳು ಮತ್ತು ಕೆಲವು ದಿಟ್ಟ ನಿರ್ಧಾರಗಳು, ರಾಮ ಮಂದಿರ ಹಿಡಿದು ಕಾಶ್ಮೀರದ ಏನು ಕೆಲವೊಂದು ನಿರ್ಧಾರ ತೆಗೆದುಕೊಂಡ್ರು, ಬಹಳಷ್ಟು ಜನ ನರೇಂದ್ರ ಮೋದಿಯವರ ಅಭಿಮಾನಿಗಳಾಗಿದ್ದಾರೆ. ಇದರಿಂದ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಇವತ್ತು ಇನ್ನೊಂದು ಉನ್ನತವಾದಂಥ ಸ್ಥಾನಕ್ಕೆ ಹೋಗಲಿಕ್ಕೆ ನರೇಂದ್ರ ಮೋದಿಯವರ ಹಲವಾರು ನಿರ್ಧಾರಗಳು, ಕಾರ್ಯ ವೈಖರಿಯೇ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಇವತ್ತು ನೋಡುವ ಒಂದು ವ್ಯಸನ ಮುಕ್ತ ಭಾರತ ಆಗಬೇಕು, ಫಿಟ್ ಇಂಡಿಯಾ ಅನ್ನುವಂಥ ಯೋಜನೆ ಮುಖಾಂತರನೇ ಈ ಮ್ಯಾರಥಾನನ್ನು ಆಯೋಜಿಸಲಾಗಿದೆ. ಇವತ್ತು ಯುವಕರಿಗೆ ನಾವೆಲ್ಲ ಅದೇ ಸಂದೇಶವನ್ನು ಕೊಟ್ಟಿದ್ದೀವಿ. ಆದರೆ ಹೆಚ್ಚು ಯುವಕರು ಭಾಗವಹಿಸುವಂಥ ವ್ಯವಸ್ಥೆಯನ್ನು ನಮ್ಮೆಲ್ಲ ಪದಾಧಿಕಾರಿಗಳು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ಹೆಚ್ಚಿಗೆ ನಾನು ಮಾತನಾಡ್ದೇನೆ. ಇವತ್ತು ಕಾರ್ಯಕ್ರಮ ಎರಡು ಇರೋದ್ರಿಂದ ಒಂದು ರಕ್ತದಾನ ಮತ್ತೊಂದು ರೋಗಿಗಳಿಗೆ, ಬಡ ರೋಗಿಗಳಿಗೆ ಹಣ್ಣುಗಳನ್ನು ವಿತರಣೆ ಮಾಡುವಂಥದ್ದು ಇರೋದ್ರಿಂದ ಇವತ್ತು ಎಲ್ಲ ಕಾರ್ಯಕ್ರಮಗಳು ಇವತ್ತು ಏನು ಯಾವ ರೀತಿ ಒಂದು ಸಂಖ್ಯೆ ಸೇರಿದೆ, ಅದೇ ರೀತಿ 4 ಕಾರ್ಯಕ್ರಮ ಮತ್ತು ಸಾರ್ವಜನಿಕರಿಗೆ ಸಂಬಂಧಪಟ್ಟದ್ದು, ಅಂದ್ರೆ ಅವ್ರ ಇನ್ವಾಲ್ವ್ಮೆಂಟ್ ಇರ್ತದೆ. ಒಂದು ರಕ್ತದಾನ, ಎರಡನೇದು ಮ್ಯಾರಥಾನು, ಮೂರನೇದು ದೇವಸ್ಥಾನದ ಸ್ವಚ್ಛತೆ ಮತ್ತು ಈ ಆರೋಗ್ಯ ತಪಾಸಣೆ, ಸ್ಲಮ್ಗಳಲ್ಲಿ ಆರೋಗ್ಯ ತಪಾಸಣೆ, ಇವು ಕಾರ್ಯಕ್ರಮ ಅಂತೂ ಬಹಳಷ್ಟು ಮಹತ್ವದಿರ್ತದೆ. ಇದ್ರಾಗೆಲ್ಲ ಅಂದ್ರೆ ಓಣಿಗಳಿಗೆ ಹೋದಾಕ ರೋಡ್ ಮ್ಯಾಗ ಓಡು ಬಂದಾಗ ಸಾರ್ವಜನಿಕರು ನಮ್ಮ ಜೊತೆ ಇರ್ತಾರೆ. ಅಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಇರ್ಬೇಕು. ಯಾಕಂದ್ರೆ ನಾವೇ ಅರ್ಧ ಮಂದಿ ಬರೋದು ಅರ್ಧ ಮಂದಿ ಹೋಗೋದು ಆಗ್ಬಾರ್ದು. ಯಾಕಂದ್ರೆ ಹೊರಗಿನವ್ರು ನಾವೆಲ್ಲ ಕರೆದು ಬಂದಿವತ್ತು ಸ್ಟೇಡಿಯಂಗೆ ಹೋಗಿವಿ, ಬೇರೆ ಬೇರೆ ಕಡೆ ಹೋಗಿ ಅದ್ರಾಗ ಊಟಕ್ಕೆ ಓಟೊಳಗೆ ಭಾಗವಹಿಸಿ ಬರ್ರಿ ಅಂತ ಹೇಳಿವಿ. ಬಂದಾಗ ನಮ್ಮದೇ ಪದಾಧಿಕಾರಿಗಳು ಕಾರ್ಯಕರ್ತರು ಇರ್ಲಿಕ್ಕಂದ್ರೆ ಸರಿ ಅನ್ಸಂಗಿಲ್ಲ, ಶೋಭೆ ತರಂಗಿಲ್ಲ. ಅದಕ್ಕೆ ನಾನು ಪಕ್ಷದ ಅಧ್ಯಕ್ಷರ ಮುಖಾಂತರ ನಿಮಗೆಲ್ಲ ಹೇಳಿ ಬಯಸೋದನ್ನು, ಎಲ್ಲರೂ ಜಿಲ್ಲಾ ಕೇಂದ್ರದ ಒಂದು 100 ಮಂದಿ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು, ನಗರ ಪದಾಧಿಕಾರಿಗಳು ಅದಾರ. ಬಹುತೇಕ ಒಂದು 100 ಮಂದಿ 70-80 ಜನ, ಅದ್ರ ಜೊತೆನೇ ಕಾರ್ಯಕರ್ತರು ಸಾಕಷ್ಟು ಜನ ಅದಾರ. ಎಲ್ಲರೂ ದಯವಿಟ್ಟು ಕಡ್ಡಾಯವಾಗಿ, ಯಾಕಂದ್ರೆ ಅದು ಪ್ರಧಾನಮಂತ್ರಿಗಳ ಒಂದು ಯೋಜನೆ, ಇದು ಪ್ರಧಾನಮಂತ್ರಿಗಳ ಹಾಕಿಕೊಟ್ಟಂಥ ಒಂದು ಪ್ರಾಕ್ಷಿ, ಅಂದ್ರೆ ಅವ್ರ ಜನ್ಮ ನಿಮಿತ್ತ ಹಾಕೊಂಡಂಥ ಈ ಒಂದು ಕಾರ್ಯಕ್ರಮ ಇದು. ಎಲ್ಲರೂ ಉಪಸ್ಥಿತರಿದ್ದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಇನ್ನೊಮ್ಮೆ ಹೇಳಿ, ಇವತ್ತು ಎಲ್ಲ ನಮ್ಮ ನರೇಂದ್ರ ಮೋದಿಯವರ ವಿಚಾರಗಳು ಎಷ್ಟು ಒಳ್ಳೆಯ ವಿಚಾರಗಳದಾವ ಅಂದ್ರೆ ಪ್ರತಿಯೊಂದು ಕೂಡ ಸಾರ್ವಜನಿಕರಿಗೆ ಸಂಬಂಧಪಟ್ಟದ್ದು. ರಕ್ತದಾನ ಕೂಡ ಬಹಳ ದೊಡ್ಡ ಕಾರ್ಯಕ್ರಮ ಇದು. ನಮ್ಮ ಪಕ್ಷದ ಹಿಂದೆನೂ ಕೂಡ ಸಾಕಷ್ಟು ಮಾಡಿದೀವಿ. ಇದ್ರ ಜೊತೆನೇ ಓಟ್ ಇರ್ಬೋದು, ಗುಡಿ ಸ್ವಚ್ಛ ಮಾಡೋದು ಇರ್ಬೋದು, ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಗುಡಿ ಗುಂಡಾರಗಳನ್ನು ಸ್ವಚ್ಛತೆಗೊಳಿಸುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳು ಸಾರ್ವಜನಿಕ ಇರೋದ್ರಿಂದ ನಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಆ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಮಾತನ್ನು ಹೇಳಿ ಇನ್ನೊಮ್ಮೆ ತಮ್ಮೆಲ್ಲ ವಂದಿಸಿ, ಈಗ ಯಾರ್ಯಾರು ಬಂದಿಲ್ಲ ರಕ್ತದಾನದಾಗ ನೀವು ಭಾಳಷ್ಟು ಜನ ಹೆಸರು ಬರ್ಸ್ಯಾರ, ಒಂದು 100 ಜನ ಹೆಸರು ನಂಬರ್ ಕೊಟ್ಟಾರ. ಅದಕ್ಕೆ ನಾನು ಈಗಾಗಲೇ ಇದ್ದಂಥ ನಮ್ಮ ನಗರದ ಕೆಲವೊಬ್ಬರು ಪ್ರಮುಖ ಕಾರ್ಯಕರ್ತರು ಅವ್ರು ಇನ್ನೂ ಸಂಪರ್ಕ ಮಾಡಿ ಅವ್ರು ಕರೆಸುವಂಥದ್ದಾಗಬೇಕು. ಯಾಕಂದ್ರೆ 75 ರೀಚ್ ಆಗ್ಬೇಕಾಗಿದೆ, 75 ಮ್ಯಾಗ ಹೋಗ್ಬೇಕು. 75ನೇದು ಹುಟ್ಟಹಬ್ಬ ಇರೋದ್ರಿಂದ 75 ಮ್ಯಾಗ ಹೋಗ್ಬೇಕು. ಆ ಕೆಲಸ ನೀವು ಯಾರ್ಯಾರು ಇಲ್ಲಿ ಇದ್ದೀರಿ ಎಲ್ಲ ಪ್ರಾರಂಭ ಮಾಡಿ. ಇದು ಆದ ನಂತರ ಸಿವಿಲ್ ಹಾಸ್ಪಿಟಲ್ಗೆ ಹೋಗಿ ಹಣ್ಣು ಹಂಪಲ ಕೊಡೋದಿರ್ತದೆ, ಅಲ್ಲಿನೂ ಕೂಡ ನೀವೆಲ್ಲ ಬರ್ಬೇಕಂತ ತಿಳ್ಕೊಂಡು ಎರಡು ಮಾತಿಗೆ ವಿರಾಮ.
ಬಹಳಷ್ಟು ವಿಶೇಷವಾಗಿ ಬಹಳಷ್ಟು ಹುರುಪು ಹುಮ್ಮಸ್ಸಿನಿಂದ ಎಲ್ಲ ಮಂಡಲಗಳಲ್ಲಿ ಕೂಡ ಬಹಳಷ್ಟು ವಿಶೇಷವಾದಂಥ ಪೂರ್ವ ಸಭೆಗಳಾದವು. ಜೊತೆಗೆ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijendra ಅವರು ಕೂಡ ಇವತ್ತು ಒಂದು ವಿಶೇಷವಾದಂಥ ಸಮಸ್ಯೆಗಳ ಏನದಾವ ಅಂದರೆ, ಇವತ್ತು ರೈತರಿಗೆ ಆಗ್ತಕ್ಕಂಥ ಸಮಸ್ಯೆಗಳು, ಸಾಕಷ್ಟು ಮಳೆಯಾಗಿ ಬೆಳೆ ಹಾನಿ ಆದ್ದರಿಂದ ಆ ಎಲ್ಲ ಹಾನಿ ಕೂಡ ಸಮೀಕ್ಷೆ ನೀವು ಮಾಡಬೇಕು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು 2.5 ವರ್ಷ ಆದರೂ ಕೂಡ ಲಕ್ಷ್ಯ ಕೊಡ್ತಾ ಇಲ್ಲ. ನೀವು ಆ ಸಮೀಕ್ಷೆ ಕೂಡ ನೀವು ಮಾಡಿ ವರದಿ ಕಳಿಸ್ರಿ ಅಂದಾಗ ನಾವು ಈ ಸೇವಾ ಪಾಕ್ಷಿಕ ಪೂರ್ವ ಸಭೆಯೊಂದಿಗೆ ನಾವು ಆ ಬೆಳೆ ಹಾನಿಯನ್ನು ಕೂಡ ಬಹಳಷ್ಟು ವಿಜಯಪುರ ಜಿಲ್ಲೆ ನಾಯಕರು ಕರ್ಕೊಂಡು ಪ್ರವಾಸ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದೆವು. ಅಂಥ ಒಂದು ಕಾರ್ಯಕ್ರಮದ ಈ ಮೊದಲನೇ ದಿನದಲ್ಲಿ ಈ ಸಮಾರಂಭದಲ್ಲಿ ಭಾಗಿಯಾದಂಥ ನಮ್ಮೆಲ್ಲ ನೆಚ್ಚಿನ ಸಂಸದರು ಇವತ್ತು ಇಷ್ಟು ಮಟ್ಟಕ್ಕೆ ಅವರು ಸಂಸದರಾಗಿ ಸಾಕಷ್ಟು ಸಾರಿ ಮಂತ್ರಿಗಳಾದರೂ ಕೂಡ ಇವತ್ತು ಇಡೀ ಭಾರತೀಯ ಜನತಾ ಪಕ್ಷದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹೆಮ್ಮೆ ಪಡಬೇಕು. ಯಾಕಂದ್ರೆ ನಮ್ಮ ಹಾಗೆ ಅವರು ಕೂಡ ಒಂದು ಸಾಮಾನ್ಯ ಕಾರ್ಯಕರ್ತರುಡೆ ಪ್ರತಿಯೊಬ್ಬರುಡೆ ಬೆರ್ತಕ್ಕಂಥ ವಿಶೇಷವಾದಂಥ ವ್ಯಕ್ತಿಯನ್ನು ನಾವು ಸಂಸದರನ್ನು ಪಡ್ಕೊಂಡಿವಿ ಅಂದ್ರೆ ನಾವು ತಪ್ಪಾಗಲಿಕ್ಕಿಲ್ಲ ಅಂತ ಸಂಸದರಿಗೆ ನಮಸ್ಕರಿಸಿ, ಅದೇ ರೀತಿ ಇವತ್ತು ನಮ್ಮ ಮಂಡಲ ಅಧ್ಯಕ್ಷರಾದಂಥ ನಮ್ಮ ಸಂದೀಪ್ ಪಾಟೀಲ್ ನಮಸ್ಕರಿಸಿ, ಅದೇ ರೀತಿ ಇವತ್ತು ನಮ್ಮ ಮಾಜಿ ಶಾಸಕರು ಅಪ್ಪಣ್ಣ ಪಟ್ನೇಶ್ವರ್ ನಮಸ್ಕರಿಸಿ, ಅದೇ ರೀತಿ ಮಹಾಪೌರ ಮತ್ತು ಪೌರರಾದಂಥ ಇಬ್ಬರಿಗೂ ನಮಸ್ಕರಿಸಿ, ಅದೇ ರೀತಿ ಇವತ್ತು ನಮ್ಮ ಉಮೇಶ್ ಕಾರಜೋಳ ನಮಸ್ಕರಿಸಿ, ಅದೇ ರೀತಿ ವೇದಿಕೆ ಮೇಲಿರುವಂಥ ಎಲ್ಲರಿಗೂ ನಮಸ್ಕರಿಸಿ, ಇವತ್ತು ತಮಗೆಲ್ಲ ನಮಸ್ಕರಿಸಿ, ಇವತ್ತೇನು ಕಾರ್ಯಕ್ರಮ ಬ್ಲಡ್ ಕಲೆಕ್ಟ್ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಪಕ್ಷದ ಒಂದು ಸೂಚನೆ ಈ ಬ್ಲಡ್ ಬಡವರಿಗೆ ಮುಟ್ಟಬೇಕು ಅಂತಕ್ಕಂಥದ್ದು, ಸರ್ಕಾರ ದವಾಖಾನೆಗೆ ಸರ್ಕಾರ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಿದ್ದೀವಿ. ಇವತ್ತು ನಮ್ಮ ರಾಜ್ಯ ಪ್ರಕೋಷ್ಠದ ನಮ್ಮ ಮಲ್ಲು ಅವರು ಕೂಡ ಭಾಳಷ್ಟು ಇವತ್ತು ಅದ್ರ ಜೊತೆ ಹೋರಾಟ ಮಾಡಿದ್ದಾರೆ. ಕೌಟಿಗೆ ಸರ್ ಇರ್ಬೋದು, ಕೌಟಿಗೆ ಸರ್ ಸಾಕಷ್ಟು ಇವತ್ತು ಅದರಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ನಮ್ಮ ಜೋಗೂರು ಅವರು ಕೂಡ ಜವಾಬ್ದಾರಿ ಹೊತ್ಕೊಂಡು ಅವರು ಕೂಡ ಭಾಗಿಯಾಗಿದ್ದಾರೆ, ಭಾಳಷ್ಟು ವಿಶೇಷವಾದಂಥ ಕಾಳಜಿಯನ್ನು ತೋರಿಸಿದ್ದಾರೆ. ಒಟ್ಟಾಗಿ ಈ ಬರ್ತಕ್ಕಂಥ ಎಲ್ಲ 15 ದಿನಗಳ ಏನು ಕಾರ್ಯಕ್ರಮ ಅದ, ಅದನ್ನು ಯಶಸ್ವಿ ಮಾಡುವ ಮಟ್ಟಿಗೆ ತಾವೆಲ್ಲರೂ ಮಾಡ್ತಕ್ಕಂಥ ಹೋರಾಟ ಪ್ರಯತ್ನ ನೋಡಿದಾಗ ನನಗೂ ಕೂಡ ಹೆಮ್ಮೆ ಅನ್ನಿಸ್ತದೆ. ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನನಗೆ ಏನೂ ಮಾಡೋಕ್ಕಾಗೋದಿಲ್ಲ. ಆದರೆ ಇವತ್ತು ಪ್ರತಿ 9 ಮಂಡಲದಲ್ಲಿ ಕೂಡ ಭಾಳ ವಿಶೇಷವಾದಂಥ ಕಾರ್ಯಕ್ರಮ ಆಗ್ತಾ ಇದೆ. ಇವತ್ತು ನಿನಗೆ ಈಗ ಮುಂಜಾನೆ ದೇವರಿಬ್ಬರಿಗೆ ನಿನ್ನನ್ನು ಕರೆ ಬಂತು ರಾತ್ರಿ, ಇಲ್ಲ ನಾವು ಇಲ್ಲಿ ಕಲ್ಮೇಶ್ವರ ದೇವಸ್ಥಾನದಲ್ಲಿ ಗುಡಿ ಸ್ವಚ್ಛ ಮಾಡ್ತಕ್ಕಂಥದ್ದು, ಅಭಿಷೇಕ ಮಾಡ್ತಕ್ಕಂಥದ್ದು, ನಮ್ಮ ಆಶಯದ ಜಿಲ್ಲಾಧ್ಯಕ್ಷರು ಬರಬೇಕಂದಾಗ ನಾವು ಮುಂಜಾನೆ 6:30 7 ಗಂಟೆಗೆ ಬಿಟ್ಟು ದೇವರಿಬ್ಬರಿಗೆ ಕಲ್ಮೇಶ್ ದೇವಸ್ಥಾನದಲ್ಲಿ ಭಾಗಿಯಾಗಿಕೊಂಡು ಬಂದಿದ್ದೀನಿ. ಈಗ ಒಟ್ಟಾರೆ ನಮ್ಮ ಭಾರತೀಯ ಜನತಾ ಪಕ್ಷ ನನಗೂ ಕೂಡ ಹೆಮ್ಮೆ ಆಗಿದೆ. ಯಾಕಂದ್ರೆ ಈ ಭಾರತೀಯ ಜನತಾ ಪಕ್ಷದ ಏನು ಪದಾಧಿಕಾರಿ ಇರ್ಬೋದು, ಕಾರ್ಯಕರ್ತರು, ಅಭಿಮಾನಿಗಳು ನೋಡಿದಾಗ ನಿಜವಾಗಿ ತಮ್ಮ ಎಲ್ಲ ತ್ಯಾಗ, ತಮ್ಮ ಎಲ್ಲ ವೈಯಕ್ತಿಕ ಜೀವನವನ್ನು ಮರೆತು ಇವತ್ತು ದೇಶಕ್ಕಾಗಿ ನಾವು ಬದುಕಬೇಕು ಅಂತಕ್ಕಂಥ ಇಂಥ ಒಂದು ಪಡೆಯನ್ನು ಪಡೆದುಕೊಂಡಂಥ ನನಗೂ ಅಂಥ ಒಂದು ಪಡೆಯ ಒಬ್ಬ ಅಧ್ಯಕ್ಷನಾಗಿ ಈ ನಾನು ನಿಭಾಯಿಸ್ತೇನೆ ಅಂದ್ರೆ ನನ್ನ ಕೆಲಸ ಏನೂ ಇಲ್ಲ ಇಲ್ಲ. ನನಗೆ ಇಷ್ಟು ನಿಜವಾಗಿ ಕೂಡ ಹಗರ ಅನ್ಸಾಕತೈತಿ ಈ ಕಾರ್ಯಕರ್ತ ಒಂದು ಶಕ್ತಿ. ಅದಕ್ಕೆ ಬರೋ ದಿನಮಾನದಲ್ಲಿ ಕೂಡ ಈಗ ಬರ್ತಕ್ಕಂಥ ಈ ಎಲ್ಲ ಈ ಕೊಟ್ಟಂತಕ್ಕ ಯಶಸ್ವಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.